ಬೆಂಗಳೂರಿನ ಅಲುಮಿನಿ ಭವನದಲ್ಲಿ ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ರಾಜ್ಯ ಸಮಿತಿ ಸಭೆಯನ್ನು ಕೋರ್ ಕಮಿಟಿ ಅಧ್ಯಕ್ಷರಾದ ಸಿದ್ದಾರ್ಥ್ ಸಿಂಗೆ ಹಾಗೂ ರಾಜ್ಯ ಸಂಚಾಲಕರಾದ ಬಿ ಎನ್ ವೆಂಕಟೇಶ್ ರವರ ನೇತೃತ್ವದಲ್ಲಿ ರಾಜ್ಯ ಸಮಿತಿ ಸಭೆ ಏರ್ಪಡಿಸಲಾಗಿತ್ತು. ಭೀಮವಾದ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಜನವರಿ ಹನ್ನೆರಡರಂದು ದೇಶದ ಮೊದಲ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆರವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲು ತೀರ್ಮಾನಿಸಿದ್ದು, ಇಂದು ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಈ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳ ಜಿಲ್ಲಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಸಮನ್ವಯದಲ್ಲಿ ಕರಪತ್ರಗಳನ್ನು ಹಾಗೂ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು.
ಇವತ್ತು ಏನು ನಾವು ಹದಿನೈದನೇ ತಾರೀಕು ಸ್ಟೇಟ್ ಕಮಿಟಿ ಕಾರ್ಯಕ್ರಮನ ಬೆಂಗಳೂರಲ್ಲಿ ಇಟ್ಕೊಂಡಿದ್ದೀರಿ. ಎಲ್ಲ ಜಿಲ್ಲೆಯವರು, ಎಲ್ಲ ಸ್ಟೇಟವರು ಭಾಗವಹಿಸಿದ್ದಾರೆ. ಉದ್ದೇಶ ಏನಂದರೆ, ನಮ್ಮ ಹನ್ನೆರಡನೇ ತಾರೀಕು ಜನವರಿ ಹನ್ನೆರಡಿಗೆ ಕಾರ್ಯಕ್ರಮ ಮಾಡ್ತಾಯಿದ್ದೀರಿ ಟೌನಲ್ಲಲ್ಲಿ. ಆ ಟೌನಲ್ ಕಾರ್ಯಕ್ರಮದಲ್ಲಿ ಸಾವಿತ್ರಿ ಬಾಪುಲಿ ಅವ್ರದ್ದು ಹುಟ್ಟುಹಬ್ಬ. ಯಾಕಂದರೆ ನಮ್ಮ ಭಾರತ ದೇಶದಲ್ಲಿ ವಿದ್ಯೆ ತಂದು ಕೊಟ್ಟಿದ್ದ ದೇವತೆ ಅಂಥೇಳಿ ನಾವು ಪೂಜಿಸ್ತಾ ಇದ್ದೀರಿ. ಏನು ನಮ್ಮ ಭೀಮವಾದದಲ್ಲಿ ನಾವೇನು ಇದು ಮಾಡ್ತಾಯಿದ್ದೀರೋ ಅದನ್ನು ನಾವು ಪ್ರತಿಯೊಂದು ವರ್ಷವೂ ಸಾವಿತ್ರಿ ಬಾಪುಲಿ ಅವ್ರದ್ದು, ಜ್ಯೋತಿ ಬಾಪುಲಿ ಅವ್ರದ್ದು, ಎಲ್ಲರದು ಹಿರಿಯರ್ದು, ಬಾಬಾ ಸಾಹೇಬ್ರದ್ದು ಎಲ್ಲರೂ ಅವ್ರ ಹುಟ್ಟುಹಬ್ಬ ಅವರು ಇದು ಎಲ್ಲ ನಾವು ಮಾಡ್ಕೊಂಡು ಬರ್ತಾಯಿದ್ದೀರಿ ಸಂಘಟನೆಯಿಂದ. ಏನು ನಾವು ಇವತ್ತು ಇಪ್ಪತ್ತೊಂದು ಜಿಲ್ಲೆ, ಇಪ್ಪತ್ತೆರಡು ಜಿಲ್ಲೆ ನಮ್ಮ ಕಮಿಟಿ ಭೀಮವಾದ ಎಲ್ಲ ಜಿಲ್ಲೆಗಳಲ್ಲೂ ಇದೆ. ಅದರಿಂದ ನಾವು ಜನವರಿ ಹನ್ನೆರಡಕ್ಕೆ ಅಲ್ಲಿ ಟೌನಲ್ಲಿ ಪ್ರೋಗ್ರಾಮ್ ಇಟ್ಕೊಂಡಿದ್ದೀರಿ ಹನ್ನೆರಡನೇ ತಾರೀಕು. ಅದರಿಂದ ಎಲ್ಲ ಸಭೆಯನ್ನು ಕುಂತು ಮಾತಾಡಿ ಎಲ್ಲ ಜಿಲ್ಲೆಗಳು ಒಂದು ನೋವು, ಇನ್ನೊಂದು ಪ್ರಾಬ್ಲಮ್ ಏನೇ ಇರಲಿ ನಮ್ಮ ಚಳುವಳಿಗಳ ಮುಖಾಂತರ ನಾವು ಇದು ಮಾಡ್ತಾಯಿದ್ದೀರಿ. ಆ ಬಾ ಆ ಹನ್ನೆರಡನೇ ತಾರೀಕು ಹುಟ್ಟುಹಬ್ಬಕ್ಕೆ ಎಲ್ಲ ಜಿಲ್ಲೆಯವರು, ಸ್ಟೇಟವರು ಎಲ್ಲರೂ ಬರ್ಬೇಕಂತೇಳಿ ನಾವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀರಿ. ಒಬ್ಬ ಬೆಂಗಳೂರಲ್ಲಿ ಪೂರ್ವ ಭಾಗದಲ್ಲಿ ಎಲ್ಲ ಇದರಲ್ಲಿ ಎಲ್ಲ ಕಮಿಟಿಯವರು ಸೇರಿ ಮಾಡಬೇಕು ಅಂತೇಳಿ ನಮ್ಮ ಭೀಮವಾದದಲ್ಲಿ ನಾವು ಇವತ್ತು ಸಭೆಯನ್ನು ಸೇರಿದ್ದೀರಿ. ಈ ಸಭೆ ಉದ್ದೇಶ ಏನಂದರೆ, ಎಲ್ಲ ನಮ್ಮ ಸ್ಟೇಟವರು ಎಲ್ಲರೂ ಕೈ ಜೋಡಿಸಿ ಎಲ್ಲರೂ ಈ ಹನ್ನೆರಡನೇ ತಾರೀಕು ಪ್ರತಿಯೊಂದು ಸುಮಾರು ಒಂದು ಎರಡು ಎರಡೂವರೆ ಸಾವಿರ ಜನ ಬೆಂಗಳೂರಲ್ಲಿ ಸೇರ್ತಾಯಿದ್ದೀರಿ. ಎಲ್ಲ ಜಿಲ್ಲೆಗಳಿಂದ ಎಲ್ಲ ಜನಗಳನ್ನ ಕರೆಸಿ ಪ್ರೋಗ್ರಾಮ್ ಮಾಡ್ಬೇಕಂತೇಳಿ ನಾವು ಹಮ್ಮಿಕೊಂಡಿದ್ದೀರಿ. ಇದರಿಂದ ಬೆಂಗಳೂರಲ್ಲಿ ಭೀಮವಾದ ದಲಿತ ಸಮಿತಿ ಸಮಿತಿಯಿಂದ ಬಿ ಎನ್ ವೆಂಕಟೇಶ್, ರಾಜ್ಯ ಸಂಚಾಲಕರು, ಬೆಂಗಳೂರು.
ವಿಶೇಷತೆ ಕಾರ್ಯಕ್ರಮಗಳು ಏನಾದ್ರು ಇದೆಯಾ ಸರ್ ಅವತ್ತಿನ ದಿನ?
ಅವತ್ತಿಂದು ನಾವು ನಮ್ಮ ಚಳುವಳಿಯಿಂದ ಒಂದು ಒಂದು ಮೂರು ಉದ್ದೇಶದಿಂದ ನಾವು ಎಲ್ಲ ನಾವು ಎಲ್ಲರೂ ಕುಂತು ಮಾತಾಡಿ, ಅಂದರೆ ಹೆಣ್ಣು ಮಕ್ಕಳು ಯಾರನ್ನ ಡಿಲಿವರಿ ಆದರೆ ನಮ್ಮ ಸಂಘಟನೆಯಿಂದ ಮೆಂಬರ್ಶಿಪ್ ಆಗಿರೋರಿಗೆ ಮೂರು ಸಾವಿರ ರೂಪಾಯಿ ಕೊಡಬೇಕು ಅಂತೇಳಿ ಹಮ್ಮಿಕೊಂಡಿದ್ದೀರಿ ಒಂದು. ತಿರ್ಗಾ ನಮ್ಮ ಚಳುವಳಿಯಿಂದ ಯಾರು ಮೆಂಬರ್ಶಿಪ್ ಆಗಿರ್ತಾರೋ ಅವರು ಏನಾನ ತೀರೋದ್ರೆ ಅವ್ರಿಗೆ ಮೂರು ಸಾವಿರ ರೂಪಾಯಿ ಕೊಡ್ಬೇಕಂತೇಳಿ ನಾವು ಅದೊಂದು ಎರಡು ಇದು ಮಾಡ್ಕೊಂಡಿದ್ದೀರಿ. ಮೂರನೇದು ಏನಪ್ಪ ಅಂದರೆ, ಬಡವ್ರ ಮಕ್ಕಳಿಗೆ ಇಡೀ ನಮ್ಮ ಚಳುವಳಿ ಎಲ್ಲೆಲ್ಲಿದೋ ಅಲ್ಲಿ ಎಲ್ಲ ಜಿಲ್ಲೆಗಳಿಗೂ ಬಡವ್ರ ಮಕ್ಕಳಿಗೆ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಬುಕ್ಸು ವಿತರಣೆ ಮಾಡಬೇಕು ಅಂತೇಳಿ ಅವತ್ತು ಈ ಮೂರು ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀರಿ. ಅದರ ಅನ್ವಾಗಿ ಸಾವಿತ್ರಿಬಾಯಿ ಫುಲೆದು ಹುಟ್ಟುಹಬ್ಬನೂ ನಾವು ಪ್ರೋಗ್ರಾಮ್ ಮಾಡ್ತಾಯಿದ್ರೆ. ಆ ಭಾಗದಲ್ಲಿ ಆವತ್ತು ದಿನದಲ್ಲಿ ಇದನ್ನು ನಾವು ಮೂರು ಏನು ನಾವು ಘೋಷಣೆ ಮಾಡಿದ್ದೀರೋ ಅದನ್ನು ಬಿಡುಗಡೆ ಮಾಡ್ಬೇಕಂತೇಳಿ ಹಮ್ಮಿಕೊಂಡಿದ್ದೀವಿ.
ಸರಿ ಸರ್, ಕಾರ್ಯಕ್ರಮದ ಬಗ್ಗೆ ಇವತ್ತಿನ ಒಂದು ಸಭೆ.
ಇದು ಭಾರತದ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡಬೇಕು ಅಂತ ಇದೆ. ಆದರೆ ಇವತ್ತು ಶಿಕ್ಷಣವನ್ನು ವ್ಯಾಪಾರೀಕರಣ ಮಾಡಿ ಬಡವರ ಮಕ್ಕಳು, ದಲಿತರ ಮಕ್ಕಳು, ಹಿಂದುಳಿದ ವರ್ಗಗಳ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬೇಕು ಅನ್ನತಕ್ಕಂಥದ್ದನ್ನು ಈ ಯಾವ್ಯಾವ ಸರ್ಕಾರ, ಕೇಂದ್ರ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ಸರ್ಕಾರಗಳು ಬಡವರಿಗೆ ಶಿಕ್ಷಣವನ್ನು ನಿರಾಕರಣೆ ಮಾಡ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಈ ದಲಿತ ಶೋಷಿತ ಸಮುದಾಯಗಳಿಗೆ ಶಿಕ್ಷಣವನ್ನು ನೀಡಿರ್ತಕ್ಕಂಥ ಮಹಾತ್ಮ ಜ್ಯೋತಿಬಾ ಫುಲೆ ಆಗಿರ್ಬೋದು, ಸಾವಿತ್ರಿಬಾಯಿ ಫುಲೆ ಆಗಿರ್ಬೋದು, ತಾಯಿ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿ ನಿಮಿತ್ತವಾಗಿ ಇವತ್ತು ನಾವು ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಉಚಿತ ಶಿಕ್ಷಣ ನಮ್ಮ ಸಂವಿಧಾನಬದ್ಧ ಹಕ್ಕು ಅನ್ನುವ ಒಂದು ಟೈಟಲ್ ಇಟ್ಟುಕೊಂಡು ನಾವು ರಾಜ್ಯ ಮಟ್ಟದ ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಈ ಹಿಂದೆ ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ರಾಜ್ಯ ಮಟ್ಟದ ಸರ್ವ ಸದಸ್ಯರ ಸಭೆಯಲ್ಲಿ ನಾವು ಜನವರಿ ಹನ್ನೆರಡಕ್ಕೆ ರಾಜ್ಯ ಮಟ್ಟದ ಸಮಾವೇಶ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ತಗೊಂಡು ಆ ತೀರ್ಮಾನಕ್ಕೆ ಅನುಸಾರವಾಗಿ ಇವತ್ತು ಸಂವಿಧಾನಬದ್ಧವಾಗಿ ಎಲ್ರಿಗೂ ಶಿಕ್ಷಣ ದೊರಕಬೇಕು, ಶಿಕ್ಷಣ ಅನ್ನೋದು ಮಾರಾಟದ ವಸ್ತು ಆಗಬಾರ್ದು ಅನ್ನುವ ನಿಟ್ಟಿನಲ್ಲಿ ಜನಜಾಗೃತಿ ಮಾಡ್ತಕ್ಕಂಥ ಸಮಾವೇಶವನ್ನು ಹಮ್ಮಿಕೊಳ್ತಕ್ಕಂಥದ್ದು. ಜೊತೆ ಜೊತೆಗೆ ಈಗಾಗಲೇ ನಮ್ಮ ರಾಜ್ಯ ಸಂಚಾಲಕರು ಹೇಳಿದಾಗೆ ನಮ್ಮ ಸಂಘಟನೆಯಲ್ಲಿ ಅವಿರತವಾಗಿ ದುಡಿತಾ ಇರ್ತಕ್ಕಂಥ ಕಾರ್ಯಕರ್ತರು ಯಾರೋ ಮೆಂಬರ್ ಆದರು ಅಂತ ಹೇಳಲ್ಲ, ಯಾರು ಸಕ್ರಿಯವಾಗಿ ತೋರಿಸ್ಕೊಂಡಿರ್ತಾರೋ ಅಂಥವರ ಕುಟುಂಬದಲ್ಲಿ ಏನಾದರೂ ಅನಾಹುತ ಆಗಿರ್ಬೋದು ಅಥವಾ ಗರ್ಭಿಣಿಯರು ಹೆರಿಗೆ ಸಂದರ್ಭದಾಗಿರ್ಬೋದು ಅಥವಾ ಸರ್ಕಾರಿ ಶಾಲೆಯಲ್ಲಿ ಕಲಿತರೂ ಕೂಡ ಅವ್ರಿಗೆ ಸರ್ಕಾರಿ ಶಾಲೆಗೆ ಹೋಗಲಿಕ್ಕೆ ಆಗದೇ ಇರತಕ್ಕಂಥ ಅನೇಕ ಕಾರ್ಯಕರ್ತರು ನಮ್ಮಲ್ಲಿದ್ದಾರೆ, ಚಳವಳಿಗಾಗಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಇಂಥವ್ರಿಗೆ ಕುಟುಂಬಕ್ಕೆ ನೆರವು ಕೊಡಬೇಕು ಅಂತೇಳಿ ನಮ್ಮ ರಾಜ್ಯ ಸಂಚಾಲಕರು ಘೋಷಣೆ ಮಾಡಿದ್ರು. ಅದನ್ನು ಅವತ್ತು ಜಾರಿಗೆ ತರತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಾವು ನಮ್ಮ ಎಲ್ಲ ಜಿಲ್ಲಾ ಸಂಚಾಲಕರು ಇಪ್ಪತ್ತೆರಡು ಜಿಲ್ಲೆಗಳಿಂದ ಸಂಚಾಲಕರು ಬಂದಿದ್ದಾರೆ, ನಮ್ಮ ರಾಜ್ಯ ಸಮಿತಿ ಸದಸ್ಯರು, ರಾಜ್ಯ ಸಂಘಟನಾ ಸಂಚಾಲಕರು ಬಂದಿದ್ದಾರೆ. ನಾವೆಲ್ಲರೂ ಕೂಡಿಸಿ ಇವತ್ತು ಪೂರ್ವಭಾವಿಯಾಗಿ ಅವತ್ತು ಜನವರಿ ಹನ್ನೆರಡಕ್ಕೆ ಯಾರ್ಯಾರನ್ನ ಅತಿಥಿಯಾಗಿ ಕರೆಸಬೇಕು, ಯಾರನ್ನ ಉದ್ಘಾಟಕರನ್ನ ಕರೆಸಬೇಕು ಅಂತಕ್ಕಂಥದ್ದು ಅನೇಕ ಜನ ಅದಾರ. ಈ ಸಂವಿಧಾನ ತಜ್ಞರದಾರ. ಯಾಕಂದ್ರೆ ಇವತ್ತಿನ ಸಂವಿಧಾನದ ಪರಿಸ್ಥಿತಿ ಇವತ್ತು ಪಾರ್ಲಿಮೆಂಟ್ದಾಗ ನಾವು ಎರಡು ದಿವಸದಿಂದ ಚರ್ಚೆ ನೋಡ್ತಾ ಇದ್ದೀವಿ, ಅವರು ಸಂವಿಧಾನ ಬದಲಾಯಿಸಿದ್ರು, ಇವರು ಸಂವಿಧಾನ ಬದಲಾಯಿಸಿದ್ರು ಅಂತೇಳಿ. ಸಂವಿಧಾನಕ್ಕೆ ಅಡಚಣೆ ಮಾಡಿರ್ತಕ್ಕಂಥವ್ರು ಎಲ್ಲರೂ ಅದಾರ. ನಾವು ಇತಿಹಾಸವನ್ನು ನೋಡ್ಕೊಂಡಾಗ ಸಂವಿಧಾನಕ್ಕೆ ಅಡಚಣೆ ಮಾಡ್ತಕ್ಕಂಥವ್ರು, ಸಂವಿಧಾನದವನ್ನು ವಿರೋಧ ಮಾಡ್ತಕ್ಕಂಥ ಅನೇಕ ಜನ ಅದಾರ. ಈ ಪಾರ್ಲಿಮೆಂಟ್ದಾಗ ನಮ್ಗೆ ಗೊತ್ತಾಗ್ತಾ ಇದೆ ಅವ್ರ ಚರ್ಚೆಗಳ ಮುಖಾಂತರ. ಹೀಗಾಗಿ ಯಾರು ಈ ಸಂವಿಧಾನವನ್ನು ರಕ್ಷಣೆ ಮಾಡಲಿಕ್ಕೆ ಬದ್ಧರಾಗಿರ್ತಕ್ಕಂಥವ್ರು ಅದಾರೋ, ಯಾರು ಸಂವಿಧಾನ ಪರವಾಗಿರ್ತಕ್ಕಂಥವ್ರು ಅದಾರೋ, ಯಾರು ಈ ದಲಿತ ಶೋಷಿತ ಸಮುದಾಯದ ಏಳಿಗೆಗಾಗಿ ಶ್ರಮ ವಹಿಸ್ತಿದ್ದಾರೋ ಅಂತಹ ವ್ಯಕ್ತಿಗಳ ಕಡೆ ಕಡೆಯಿಂದ ನಾವು ಈ ಸಮಾವೇಶವನ್ನು ಉದ್ಘಾಟನೆ ಮಾಡಿಸ್ತಕ್ಕಂಥದ್ದಾಗಿರ್ಬೋದು. ಅಲ್ಲಿಯವರೆಗೆ ನಾವು ಜಿಲ್ಲೆಯ ಮಟ್ಟದಲ್ಲಿ ಜನರನ್ನ ಯಾವ ರೀತಿ ಕರ್ಕೊಂಡು ಮೊಬಿಲೈಸ್ ಮಾಡ್ಕೊಂಡು ಕರ್ಕೊಂಡು ಬರಬೇಕು. ಈ ಪೋಸ್ಟರ್ಗಳನ್ನ ಇವತ್ತು ನಿಮ್ಮ ಎದುರಿಗೆ ಬಿಡುಗಡೆ ಮಾಡಿದ್ದೀವಿ, ಕರಪತ್ರಗಳನ್ನ ಬಿಡುಗಡೆ ಮಾಡಿದ್ದೀವಿ. ಇದನ್ನು ಜನರಿಗೆ ಹಂಚ್ತಕ್ಕಂಥದ್ದು, ಪೋಸ್ಟರ್ಗಳನ್ನು ಹಂಚ್ತಕ್ಕಂಥದ್ದು, ಮುಂದೆ ನಮ್ಮ ಅನೇಕ ಜವಾಬ್ದಾರಿಗಳು, ಜಿಲ್ಲಾ ಸಂಚಾಲಕರಿಗೆ ಯಾವ ಜವಾಬ್ದಾರಿಗಳನ್ನ ವಹಿಸಬೇಕು, ರಾಜ್ಯ ಸಂಘಟನಾ ಸಂಚಾಲಕರು ರಾಜ್ಯ ಸಮಿತಿ ಸದಸ್ಯರಿಗೆ ಯಾವ ರೀತಿ ಜವಾಬ್ದಾರಿನ ವಹಿಸಬೇಕು. ಜೊತೆ ಜೊತೆಗೆ ಈಗಾಗಲೇ ನಾವು ಸಂಘಟನೆ ವತಿಯಿಂದ ಸದಸ್ಯತ್ವ ಅಭಿಯಾನ ಮಾಡಿದ್ದೀವಿ. ಸದಸ್ಯತ್ವ ಅಭಿಯಾನ ಮಾಡಿದ್ದೀವಿ. ಅನೇಕ ಜಿಲ್ಲೆಗಳಲ್ಲಿ ಸದಸ್ಯತ್ವ ಅಭಿಯಾನ ಬಹಳ ಭರದಿಂದ ನಡೆದಿದೆ, ಕೆಲವೊಂದು ಜಿಲ್ಲೆಗಳಲ್ಲಿ ನಡೀತಾ ಇದೆ. ಈಗ ಕೆಲವೊಂದು ಜಿಲ್ಲೆಗಳು ಸದಸ್ಯತ್ವವನ್ನು ಸಂಪೂರ್ಣವಾಗಿ ಮುಗಿಸ್ಕೊಂಡು ಬಂದಿದ್ದಾರೆ. ಅವ್ರು ಯಾರ್ಯಾರು ಮುಗಿಸ್ಕೊಂಡು ಬಂದಿದ್ದಾರೋ ಅವರಿಗೆ ಎನ್ಕರೇಜ್ ಮಾಡ್ತಕ್ಕಂಥದ್ದು, ಇನ್ನೂ ಯಾರು ಮಾಡಿಲ್ಲೋ ಅವರಿಗೆ ಜನವರಿ ಒಂದರೊಳಗೆ ಪೂರ್ಣ ಪ್ರಮಾಣದಾಗ ಎಲ್ಲ ಮುಗಿಸ್ಬೇಕು ಅಂತಕ್ಕಂಥ ನಿರ್ದೇಶನ ನೀಡೋದ್ರೊಂದಿಗೆ ನಾವು ರಾಜ್ಯ ಮಟ್ಟದ ಏನೋ ಒಂದು ಸಮಾವೇಶ ಹಮ್ಮಿಕೊಂಡಿವಿ. ಆ ಸಮಾವೇಶದ ಯಶಸ್ವಿಗಾಗಿ ಇವತ್ತು ನಾವೆಲ್ಲ ಪೂರ್ವಭಾವಿ ಚರ್ಚೆ ಮಾಡ್ತಕ್ಕಂಥದ್ದು. ಸಿದ್ಧಾರ್ಥ್ ಸಿಂಗೆ, ಭೀಮವಾದ ಕೋರ್ ಕಮಿಟಿ ಅಧ್ಯಕ್ಷರು.